ಜೀವಕ್ಕೆ ಮುನ್ನಡೆಸುವ ದ್ವಾರವು ಇಕ್ಕಟ್ಟಾಗಿದ್ದರೂ, ದಾರಿಯು ಕಿರಿದಾಗಿದ್ದರೂ, ಅದನ್ನು ಕಂಡುಕೊಳ್ಳುವವರು ಕಡಿಮೆ ಇದ್ದರೂ, ಈ ಇಕ್ಕಟ್ಟಾದ ದ್ವಾರವು ನೇರವಾಗಿ ನಿತ್ಯಜೀವಕ್ಕೆ ಕಾರಣವಾಗುತ್ತದೆ.
생명으로 인도하는 문은 비록 좁고 길이 협착하지만 찾는 사람도 적지만 결과는 바로 영생으로 이끌어주는 길이 바로 이 좁은 문이라 그렇게 표현되어 있습니다.
ಈಗ ಭಾನುವಾರದ ಆರಾಧನೆಗಳನ್ನು ಆಚರಿಸುವವರನ್ನು, ಸಬ್ಬತ್ ದಿನವನ್ನು ಆರಾಧಿಸುವವರನ್ನು, ಪಸ್ಕವನ್ನು ಆಚರಿಸುವವರನ್ನು ಮತ್ತು ಕ್ರಿಸ್ಮಸ್ ಆಚರಿಸುವವರನ್ನು ಹೋಲಿಸಿದಾಗ ನಾವು ವ್ಯತ್ಯಾಸಗಳನ್ನು ಗ್ರಹಿಸಬಹುದು.
그렇다면 오늘날 일요일을 지키는 무리들과 안식일을 지키는 무리들, 또 유월절을 지키는 무리와 크리스마스를 지키는 무리들을 한번 비교해 보게 될 때에 수없이 많은 수억의 사람들이 일요일 예배 보는 곳으로 몰려가고 있습니다.
ಲೆಕ್ಕವಿಲ್ಲದಷ್ಟು ಲಕ್ಷಾಂತರ ಜನರು ಭಾನುವಾರದ ಆರಾಧನೆ ಸ್ಥಳಗಳಿಗೆ ಸೇರುತ್ತಿದ್ದಾರೆ.
수억의 사람들이 크리스마스 지키는 교리 가운데 빠져 있습니다.
ಕೋಟಿಗಟ್ಟಲೆ ಜನರು ಕ್ರಿಸ್ಮಸ್ ಆಚರಿಸುವ ಸಿದ್ಧಾಂತದಲ್ಲಿ ಮುಳುಗಿದ್ದಾರೆ. ಅವು ಸತ್ಯವೇದದಲ್ಲಿ ಬಹಿರಂಗಗೊಂಡ ಸತ್ಯವಾಗಿದ್ದರೆ ಒಬ್ಬ ವ್ಯಕ್ತಿಯು ಅವುಗಳನ್ನು ಹೆಚ್ಚು ನಂಬಿದಷ್ಟು ಉತ್ತಮವಾಗಿರುತ್ತದೆ.
그것이 성경 속에 나타난 참된 진리라고 한다면 많이 믿으면 믿을수록 좋겠지만, 그러나 성서에 나타나 있지 아니하는 거짓된 이교주의적인 풍습이 기독교리화되어서 오늘날까지 지금 이루고 있는 왜곡되고 거짓된 교리였다는 사실들을 성경이 밝혀주고 있더라 이겁니다.
ಆದಾಗ್ಯೂ ಶಾಸ್ತ್ರದಲ್ಲಿ ಕಂಡುಬರದ ಸುಳ್ಳು ಅನ್ಯಧರ್ಮದ ಆಚರಣೆಗಳನ್ನು ಕ್ರೈಸ್ತೀಕರಣಗೊಳಿಸಲಾಗಿದೆ ಮತ್ತು ಸುಳ್ಳು ಸಿದ್ಧಾಂತಗಳು ಇಂದಿಗೂ ಮುಂದುವರೆದಿವೆ ಎಂದು ಸತ್ಯವೇದವು ಬಹಿರಂಗಪಡಿಸುತ್ತದೆ.
멸망으로 들어가는 길에는 많은 사람들이 몰려가지만 생명 얻고 영생 얻는 안식일과 유월절 참된 진리 안으로 들어오는 사람들은 숫자가 적더라는 게 있습니다.
ಅನೇಕ ಜನರು ವಿನಾಶಕ್ಕೆ ಕಾರಣವಾಗುವ ಹಾದಿಗೆ ಸೇರುತ್ತಿದ್ದಾರೆ. ಆದರೆ ಕೆಲವರು ಮಾತ್ರ ಸಬ್ಬತ್ ಮತ್ತು ಪಸ್ಕದ ಸತ್ಯವನ್ನು ಪ್ರವೇಶಿಸುತ್ತಾರೆ ಎಂದು ಸತ್ಯವೇದವು ಹೇಳುತ್ತದೆ. ಅಲ್ಲಿ ಅವರು ಜೀವನವನ್ನು ಹೊಂದಬಹುದು ಮತ್ತು ನಿತ್ಯಜೀವವನ್ನು ಪಡೆಯಬಹುದು. ಹಾಗಾದರೆ ನಮ್ಮ ಸಭೆ ನಿಜವಾಗಿಯೂ ಜೀವದ ಸತ್ಯವನ್ನು ಹೊಂದಿದೆಯೇ ಅಥವಾ ಇಲ್ಲವೇ?
그렇다면 우리 교회도 과연 생명의 진리가 있는 교회인가 없는 교회인가, 이걸 확인하고 믿어야 되겠습니다.
ನಾವು ಇದನ್ನು ದೃಢೀಕರಿಸಬೇಕು ಮತ್ತು ಇದರಲ್ಲಿ ನಂಬಿಕೆ ಹೊಂದಬೇಕು.
생명이 있다고 한다면 우리 교회는 넓은 문입니까, 좁은 문입니까?
ಜೀವನವಿದೆ ಎಂದು ಹೇಳಿದರೆ ನಮ್ಮ ಸಭೆ ಅಗಲವಾದ ಬಾಗಿಲೇ ಅಥವಾ ಇಕ್ಕಟ್ಟಾದ ಬಾಗಿಲೇ? ಅದು ನಿಸ್ಸಂದೇಹವಾಗಿ ಇಕ್ಕಟ್ಟಾದ ಬಾಗಿಲು.
좁은 문에 틀림없습니다. 이 가운데 생명이 있기에 끝까지 그 생명의 진리를 지켜나갈 줄 아는 우리가 되어야 되겠습니다.
ನಮ್ಮೊಳಗೆ ಜೀವವಿರುವುದರಿಂದ ಜೀವದ ಸತ್ಯವನ್ನು ಕೊನೆಯವರೆಗೂ ಹೇಗೆ ಇಟ್ಟುಕೊಳ್ಳಬೇಕೆಂದು ತಿಳಿದಿರುವವರಾಗಲು ನಾವು ಶ್ರಮಿಸಬೇಕು.